ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪ್ರತಿದಿನ ರಸ್ತೆ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ ಸಾರ್ವಜನಿಕರ ರಕ್ಷಣೆ ಮಾಡುವ ಪೊಲೀಸರಿಗೆ, ವಾಹನ ಚಾಲಕರಿಗೆ ಖಾಕಿ ಬಟ್ಟೆ ನೀಡಲಾಗಿದೆ. ಪೊಲೀಸರಿಗೆ ಸಾರ್ವಜನಿಕರ ತೆರಿಗೆ ಹಣದಿಂದ ಸರ್ಕಾರ ಸಂಬಳ ಕೊಟ್ಟರೆ ವಾಹನ ಚಾಲಕರ ಸಾರ್ವಜನಿಕ ಸೇವೆಗೆ ಪ್ರಯಾಣಿಕರೇ ಸಂದಾಯದ ಮೂಲಕ ಹಣ ನೀಡುತ್ತಾರೆ ಎಂದು DYSP ಸತ್ಯನಾರಾಯಣರಾವ್ ಹೇಳಿದ್ದಾರೆ. ನಗರದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಪೊಲೀಸ್ ಇಲಾಖೆಯಿಂದ ಆಟೋ ಚಾಲಕರು, ಬಸ್ ಚಾಲಕರು ಹಾಗೂ ವಾಹನ ಮಾಲೀಕರಿಗೆ ಆಯೋಜಿಸಿ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನೆಹರು ವೃತ್ತದಿಂದ ಬೆಂಗಳೂರು ರಸ್ತೆ, ಚಿತ್ರದುರ್ಗ ರಸ್ತೆ, ಬಳ್ಳಾರಿ ರಸ್ತೆ, ಪಾವಗಡ ರಸ್ತೆ ನಾಲ್ಕು ದಿಕ್ಕಿನ ಮಾರ್ಗಗಳಲ್ಲಿ 75ರಿಂದ 100 ಮೀಟರ್ ದೂರ ಹೆಚ್ಚಾಗಿ ಟ್ರಾಫಿಕ್ ಜಾಮ್ ಆಗುತ್ತದೆ. ಇದು ಸುಧಾರಿಸಲು ಆಟೋ ಚಾಲಕರು, ಸಾರ್ವಜನಿಕರ ಸಹಕಾರ ಅಗತ್ಯವಾಗಿದೆ. ಯಾವುದೇ ಚಾಲಕ ಗಾಡಿ ಹತ್ತಿ ಚಾಲಕನ ಸ್ಥಳದಲ್ಲಿ ಕುಳಿತಾಗ ತನ್ನ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಕುಟುಂಬದ ಸದಸ್ಯರ ಬಗ್ಗೆ ಗಮನ ಇಟ್ಟುಕೊಂಡಾಗ ಮಾತ್ರ ನೆಮ್ಮದಿಯಿಂದ ಕೆಲಸ ಮಾಡಲು ಸಾಧ್ಯ. ನಗರದಲ್ಲಿ ರಾತ್ರಿ ಸಮಯದಲ್ಲಿ ಜನತೆ ನೆಮ್ಮದಿಯಿಂದ ನಿದ್ದೆ ಮಾಡಲು ಪೊಲೀಸರು ಅಲರ್ಟ್ ಆಗಿ ಕೆಲಸ ಮಾಡುತ್ತಿದ್ದಾರೆ ಹಾಗೂ ಖಾಕಿ ಬಟ್ಟೆ ಧರಿಸಿದ ಆಟೋ ಚಾಲಕರು ಮೋಸ ಮಾಡುವುದಿಲ್ಲ ಎಂಬ ನಂಬಿಕೆ ಹೊರಗಿನಿಂದ ಬರುವ ಜೊತೆಗೆ ಇದೆ. ಆಟೋ ಚಾಲಕರು ಡಿಎಲ್, ಆರ್ಸಿ ಬುಕ್, ಇತರೆ ದಾಖಲಾತಿಗಳನ್ನು ನೋಂದಣಿ ಮಾಡಿ ಪೊಲೀಸ್ ಇಲಾಖೆಯಿಂದ ನೀಡುವ ನಂಬರ್ ಹಾಕಿಸಬೇಕು. ಇಲ್ಲವಾದಲ್ಲಿ ಆಟೋಗಳನ್ನು ಸೀಜ್ ಮಾಡಿ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಕೆ ಕುಮಾರ್ ಮಾತನಾಡಿ, ಹಿರಿಯ ಆಟೋ ಚಾಲಕರು ಶಿಸ್ತುಬದ್ಧವಾಗಿ ರಸ್ತೆ ಸಂಚಾರ ನಿಯಮ ಪಾಲನೆ ಮಾಡುತ್ತಿದ್ದಾರೆ. ಆದರೆ ಕೆಲ ಯುವಕರು ಸರಿಯಾದ ರೀತಿಯಲ್ಲಿ ಆಟೋ ನಿಲ್ದಾಣ ಮಾಡಿಕೊಳ್ಳದೆ ಕಾನೂನು ನಿಯಮ ಪಾಲನೆ ಮಾಡುತ್ತಿಲ್ಲ. ಅದರಲ್ಲೂ ಬಸ್ ನಿಲ್ದಾಣ, ಆಸ್ಪತ್ರೆ ಮುಂಭಾಗ ಹೆಚ್ಚಾಗಿ ಟ್ರಾಫಿಕ್ ಜಾಮ್ ಆಗುತ್ತದೆ. ಇದರಿಂದ ರಸ್ತೆ ನಿಯಮ ಪಾಲನೆ ಮಾಡುತ್ತಿಲ್ಲ ಎಂದು ಹೇಳಿದ್ದಾರೆ. ಕೆಲವರು ಸಂಘಕ್ಕೆ ಬೆಲೆ ಕೊಡದೆ ಮಧ್ಯ ಮಧ್ಯ ಪ್ರದೇಶ ಮಾಡಿಕೊಂಡು ಹೋಗುತ್ತಾರೆ. ಸಂಘವನ್ನ ನೋಂದಣಿ ಮಾಡಿಸದೆ ನಿಮ್ಮ ಹೊಟ್ಟೆಯ ಮೇಲೆ ನೀವೇ ಕಲ್ಲು ಹಾಕಿಕೊಳ್ಳುತ್ತಿದ್ದೀರಾ. ಕಳೆದ ಒಂದು ತಿಂಗಳಿಂದ ಟ್ರಾಫಿಕ್ ಕಿರಿಕಿರಿ ತಪ್ಪಿಸಲು ಪೊಲೀಸ್ ಇಲಾಖೆಯಿಂದ ಸುಧಾರಣೆ ಮಾಡಿ ನಿಯಮ ಉಲ್ಲಂಘನೆ ಮಾಡಿದವರಿಗೆ ದಂಡದ ಬಿಸಿ ನೀಡಲಾಗಿದೆ. ರಸ್ತೆ ಸುರಕ್ಷತಾ ಬಗ್ಗೆ, ಸಂಚಾರ ನಿಯಮ ಬಗ್ಗೆ, ಅಪಘಾತ ನಿಯಂತ್ರಣ ಮಾಡುವ ಬಗ್ಗೆ ಎಲ್ಲ ಚಾಲಕರು ತಿಳಿಯಬೇಕು ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ದರೆಪ್ಪ ಬಾಳೆಪ್ಪ ದೊಡ್ಮನಿ, ಈರೇಶ್, ಸಿಬ್ಬಂದಿಗಳು, ಆಟೋ ಚಾಲಕರು ಹಾಗೂ ಸಂಘದವರು, ಬಸ್ ಮಾಲೀಕರು ಹಾಜರಿದ್ದರು.
ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಾರ್ಟ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ನಾ ಈಗ ಸರಿಸುಮಾರು ಈಗ ಬಂದ್ಬಿಟ್ಟು ಸುಮಾರು 1-1.25 ತಿಂಗಳಾಗ್ತಾ ಬಂತು. ಈಗ ಮತ್ತೆ ಇನ್ಸ್ಪೆಕ್ಟರ್ಗಳಿಗೆ ನಾನು ಬೈಯೋದು ನಿಮ್ಮ ವಿಷಯದಲ್ಲೇ ಬೈತಾ ಇರ್ತೇನೆ.
ಈಗ ನಾನು ಇನ್ನೂ ಫೀಲ್ಡಿಗೆ ಇಳಿದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಇನ್ನೂ ಫೀಲ್ಡಿಗೆ ಇಳಿದಿಲ್ಲ. ನೀವು ಏನೇ ತಪ್ಪುಗಳು ಮಾಡ್ತಾ ಇದ್ರೆ ಆ ತಪ್ಪುಗಳನ್ನೆಲ್ಲ ನೋಟ್ ಮಾಡ್ಕೊಂಡಿದ್ದೀನಿ. ಆ ನೋಟ್ ಮಾಡಿಕೊಂಡು ಒಮ್ಮೆಲೆ ನಾವು ಎನ್ಫೋರ್ಸ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮಗೆ ಎಜುಕೇಟ್ ಮಾಡಬೇಕು. ನಿಮಗೆ ಮಾಹಿತಿ ಕೊಡ್ದಾನೆ ಒಮ್ಮೆಲೆ ನಾವು ಬಂದ್ಬಿಟ್ಟು ಫೈನ್ ಹಾಕುವಂತ ನಿಂತಿರ್ತು ಅಂತಂದ್ರೆ ನೀವೇ ಹೇಳ್ತೀರಿ, ಇಲ್ಲ ಸರ್ ನಮಗೇನು ಮಾಹಿತಿನೇ ಕೊಟ್ಟಿಲ್ಲ ನೀವು, ಒಮ್ಮೆಲೆ ನೀವು ಈ ಥರ ಆರಂಭ ಮಾಡಿದ್ರೆ ಹೆಂಗ ಅಂತ ಹೇಳ್ಬಿಟ್ಟು ನಮಗೆ ಕೇಳ್ತೀರಿ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಎಲ್ಲ ಪಾಯಿಂಟ್ಗಳು ಇಡೀ ನಾನು ಚಳ್ಳಕೆರೆ ಸುತ್ತಮುತ್ತ ಇದನ್ನು ತಿರುಗಾಡಿದ್ದೀನಿ. ನಮಗೆ ಕಂಡು ಬಂದಿರತಕ್ಕಂಥದ್ದು ಮೇನ್ ಟ್ರಾಫಿಕ್ ನಮಗೆ ತೊಂದರೆ ಆಗ್ತಕ್ಕಂಥದ್ದು ಎಲ್ಲಿ ಅಂದರೆ ನೆಹರು ಸರ್ಕಲ್ ಇಂದ ಎಲ್ಲ ಕಡೆ ಒಂದು 100ರಿಂದ 50ರಿಂದ 75 ಮೀಟರ್ ನಮಗೆ ನಾಲ್ಕು ದಿಕ್ಕಿನ ಕಡೆ ಯಾವುದು ಚಿತ್ರದುರ್ಗ ರಸ್ತೆಗಾಗಿರ್ಬೋದು, ಆ ಕಡೆ ಬೆಂಗಳೂರು ರಸ್ತೆಗಾಗಿರ್ಬೋದು, ಬಳ್ಳಾರಿ ರಸ್ತೆಗಾಗಿರ್ಬೋದು, ಮತ್ತೆ ನಮ್ಮ.